ನಮಸ್ತೇಸ್ತು ಮಹಾಮಾಯೆ ಶ್ರೀಪೀಠೇ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮಿ ನಮೋಸ್ತುತೆ. ಈ ಶ್ಲೋಕವು ಮಹಾಲಕ್ಷ್ಮೀ ದೇವಿಯ ಮಹತ್ವ, ಸ್ವರೂಪ ಹಾಗೂ ಭಕ್ತನ ಶರಣಾಗತಿ ಭಾವವನ್ನು ಅತ್ಯಂತ ಸುಂದರವಾಗಿ ವ್ಯಕ್ತಪಡಿಸುತ್ತದೆ. ನಮಸ್ತೇಸ್ತು ಮಹಾಮಾಯೆ ಎಂಬ ಪದಗಳಿಂದಲೇ ಭಕ್ತನು ದೇವಿಯನ್ನು ಮಹಾಮಾಯೆ ಎಂದು ಸ್ತುತಿಸುತ್ತಾನೆ. ಮಹಾಮಾಯೆ ಎಂದರೆ ಸಕಲ ಜಗತ್ತನ್ನು ಆವರಿಸಿರುವ ಪರಮಶಕ್ತಿ. ಈ ಸೃಷ್ಟಿ, ಸ್ಥಿತಿ ಮತ್ತು ಲಯ ಈ ಮೂರು ಕಾರ್ಯಗಳಿಗೂ ಮೂಲವಾದ ದಿವ್ಯಶಕ್ತಿಯೇ ದೇವಿ ಎಂಬಾರ್ಥ ಇಲ್ಲಡಗಿದೆ. ಜಗತ್ತಿನಲ್ಲಿ ಕಾಣುವ ಎಲ್ಲ ರೂಪಗಳ ಹಿಂದೆ ಇರುವ ಚೈತನ್ಯ ರೂಪಿಣಿಯೇ ಲಕ್ಷ್ಮೀದೇವಿ ಎಂಬ ತತ್ವವನ್ನು ಈ ಸಾಲು ಸೂಚಿಸುತ್ತದೆ. ನಮಸ್ತೇಸ್ತು ಎನ್ನುವುದು ಕೇವಲ ಶಬ್ದ ಮಾತ್ರದ ನಮಸ್ಕಾರವಲ್ಲ, ಅದು ಭಕ್ತನ ಸಂಪೂರ್ಣ ಶರಣಾಗತಿ. ನನ್ನ ಅಹಂಕಾರ, ನನ್ನ ದುರ್ಬಲತೆ, ನನ್ನ ಆಸೆಗಳು ಮತ್ತು ಸಂಕಟಗಳನ್ನು ನಿನ್ನ ಪಾದಗಳಲ್ಲಿ ಅರ್ಪಿಸುತ್ತೇನೆ ಎಂಬ ಭಾವನೆ ಇದರಲ್ಲಿ ಅಡಗಿದೆ. ಜೀವನದ ಎಲ್ಲಾ ಕ್ಷೇತ್ರಗಳಲ್ಲೂ ದೇವಿಯ ಅನುಗ್ರಹವೇ ನನ್ನ ಆಶ್ರಯ ಎಂಬ ಸಂದೇಶವನ್ನು ಈ ಪದ ವ್ಯಕ್ತಪಡಿಸುತ್ತದೆ. ಮುಂದಿನ ಸಾಲಿನಲ್ಲಿ ಬರುವ ಶ್ರೀಪೀಠೇ ಸುರಪೂಜಿತೆ ಎಂಬುದರರ್ಥ ಲಕ್ಷ್ಮೀದೇವಿ ಶ್ರೀಪೀಠದ ಮೇಲೆ ಆಸೀನಳಾಗಿದ್ದಾಳೆ ಮತ್ತು ದೇವತೆಗಳೇ ಅವಳನ್ನು ಪೂಜಿಸುತ್ತಾರೆ ಎಂಬುದು. ಶ್ರೀಪೀಠ ಎಂದರೆ ಮಂಗಳ, ಸಮೃದ್ಧಿ ಮತ್ತು ಶುಭದ ಸಂಕೇತ. ದೇವಿಯು ಸದಾ ಮಂಗಳತೆಯ ಕೇಂದ್ರವಾಗಿದ್ದಾಳೆ ಎಂಬ ಅರ್ಥ ಇದರಿಂದ ತಿಳಿಯುತ್ತದೆ. ಇಂದ್ರಾದಿ ದೇವತೆಗಳು ಸಹ ಅವಳ ಕೃಪೆಗೆ ಪಾತ್ರರಾಗಲು ಅವಳನ್ನು ಪೂಜಿಸುತ್ತಾರೆ ಎನ್ನುವುದು ದೇವಿಯ ಮಹಿಮೆಯನ್ನು ಇನ್ನಷ್ಟು ಸ್ಪಷ್ಟಪಡಿಸುತ್ತದೆ. ಶಂಖಚಕ್ರ ಗದಾಹಸ್ತೆ ಎಂಬ ಸಾಲು ದೇವಿಯ ರೂಪಲಕ್ಷಣವನ್ನು ವಿವರಿಸುತ್ತದೆ. ಶಂಖ, ಚಕ್ರ ಮತ್ತು ಗದೆ ಎಂಬ ಆಯುಧಗಳು ದೇವಿಯ ಕೈಯಲ್ಲಿವೆ ಎಂದು ಹೇಳಲಾಗಿದೆ. ಶಂಖವು ಪವಿತ್ರತೆಯ ಸಂಕೇತ. ಅದು ಮನಸ್ಸಿನ ಶುದ್ಧತೆ, ವಾಕ್ಶುದ್ಧತೆ ಮತ್ತು ಆತ್ಮಶುದ್ಧತೆಯನ್ನು ಸೂಚಿಸುತ್ತದೆ. ದೇವಿಯ ಅನುಗ್ರಹದಿಂದ ನಮ್ಮ ಚಿಂತನೆಗಳು ಶುದ್ಧವಾಗಬೇಕು ಎಂಬ ಸಂದೇಶ ಇದರಲ್ಲಿ ಅಡಗಿದೆ. ಚಕ್ರವು ಧರ್ಮದ ರಕ್ಷಣೆಯನ್ನು ಸೂಚಿಸುತ್ತದೆ. ಜೀವನದಲ್ಲಿ ನಾವು ಸತ್ಯ ಮತ್ತು ಧರ್ಮದ ಮಾರ್ಗವನ್ನು ಹಿಡಿದು ನಡೆಯಬೇಕೆಂಬ ಪ್ರೇರಣೆಯನ್ನು ದೇವಿಯೇ ನೀಡುತ್ತಾಳೆ ಎಂಬ ಅರ್ಥ ಇದರಿಂದ ತಿಳಿಯುತ್ತದೆ. ಅನ್ಯಾಯ, ಅಧರ್ಮ ಮತ್ತು ದುಷ್ಟಚಿಂತನೆಗಳನ್ನು ದೂರ ಮಾಡಿ ಸನ್ಮಾರ್ಗದಲ್ಲಿ ನಡೆಯುವ ಬುದ್ಧಿಯನ್ನು ದೇವಿಯ ಅನುಗ್ರಹವೇ ನಮಗೆ ಕೊಡುತ್ತದೆ ಎಂಬ ಅರ್ಥವನ್ನು ಗದೆ ಸೂಚಿಸುತ್ತದೆ. ಕೊನೆಯ ಸಾಲಿನ ಮಹಾಲಕ್ಷ್ಮೀ ನಮೋಸ್ತುತೆ ಎಂಬ ವಾಕ್ಯದಲ್ಲಿ ಭಕ್ತನು ದೇವಿಯನ್ನು ಮಹಾಲಕ್ಷ್ಮಿ ಎಂದು ಸ್ತುತಿಸುತ್ತಾನೆ. ಮಹಾಲಕ್ಷ್ಮಿ ಎಂದರೆ ಕೇವಲ ಹಣ ಮತ್ತು ಸಂಪತ್ತನ್ನು ನೀಡುವ ದೇವಿ ಮಾತ್ರವಲ್ಲ. ಜ್ಞಾನ, ಧೈರ್ಯ, ಆರೋಗ್ಯ, ಸೌಭಾಗ್ಯ, ಸಂತಾನ ಸೌಖ್ಯ, ಯಶಸ್ಸು ಮತ್ತು ಮನಃಶಾಂತಿ ಇವೆಲ್ಲವೂ ಅವಳ ಕೃಪೆಯಿಂದಲೇ ದೊರಕುತ್ತವೆ ಎಂಬ ಭಾವ ಇದರಲ್ಲಿ ಅಡಗಿದೆ. ಈ ಶ್ಲೋಕವು ನಮಗೆ ಒಂದು ಮಹತ್ವದ ಸಂದೇಶವನ್ನು ನೀಡುತ್ತದೆ. ನಿಜವಾದ ಐಶ್ವರ್ಯ ಎಂದರೆ ಕೇವಲ ಧನಸಂಪತ್ತಲ್ಲ. ಧರ್ಮದ ಮಾರ್ಗದಲ್ಲಿ ನಡೆಯುವ ಬುದ್ಧಿ, ಪರಿಶ್ರಮದ ಮನೋಭಾವ ಮತ್ತು ಶುದ್ಧ ಜೀವನ ಶೈಲಿಯೇ ನಿಜವಾದ ಲಕ್ಷ್ಮಿ. ಆ ಗುಣಗಳನ್ನು ಬೆಳೆಸಿಕೊಳ್ಳುವವರಿಗೆ ದೇವಿಯ ಕಟಾಕ್ಷ ಸದಾ ಲಭಿಸುತ್ತದೆ ಎಂಬ ತತ್ವವನ್ನು ಈ ಶ್ಲೋಕವು ನಮಗೆ ಬೋಧಿಸುತ್ತದೆ. ಸಾರಾಂಶವಾಗಿ ಹೇಳುವುದಾದರೆ, ಈ ನಮಸ್ತೇಸ್ತು ಮಹಾಮಾಯೇ ಶ್ಲೋಕವು ಲಕ್ಷ್ಮೀದೇವಿಯನ್ನು ಜೀವನವನ್ನು ಸುಂದರವಾಗಿ ಮತ್ತು ಸಾರ್ಥಕವಾಗಿ ನಡೆಸುವ ಪರಮಶಕ್ತಿಯಾಗಿ ನಮಗೆ ಪರಿಚಯಿಸುತ್ತದೆ. ಭಕ್ತನು ಈ ಶ್ಲೋಕದ ಮೂಲಕ ದೇವಿಯ ಪಾದಗಳಲ್ಲಿ ಶರಣಾಗಿ ಸಂಪೂರ್ಣ ಸಮೃದ್ಧಿ ಮತ್ತು ಶಾಂತಿಯ ಬದುಕಿಗಾಗಿ ಪ್ರಾರ್ಥಿಸುತ್ತಾನೆ.